ನಾವು ಗಾಡಿ ಕೇಳಕತ್ತಿದ್ವಲ್ಲ, ಗಾಡಿ ಭಾರಿ ಐತಿ, ಮಾರ್ತಾರೆ ಕೇಳೋಣ ಗಾಡಿ. ಸರ, ಗಾಡಿ ಮಾರೋದೈತೇನ್ರಿ ಗಾಡಿ?
ಹಾಂ, ಹೇಳಿ ಸರ್. ಹಾಂ, ಮಾರೈತೆ ನೋಡ್ರಿ.
ಹೌದ್ರಾ? ಸಾಹೇಬ್ರ, ಮಾಡಲ್ ಏನೈತ್ರಿ ಗಾಡಿದು?
ಮಾಡಲ್ ನೋಡ್ರಿ ಸರ, 2007 ರೀ.
ಹಾಂ ಹಾಂ ರೀ.
ಪಿಕಪ್ ಭಾಳ ಭಾರಿ ಐತ್ರಿ ಗಾಡಿದು.
ಹ್ಞೂ ರೀ.
ಇದು ಮಾರುತಿ 800 ರೀ.
ಹಾಂ ರೀ.
ಒಂದು ಕಾಲದಾಗ ಫೇಮಸ್ ಆದಂಥ ಗಾಡಿ ಸರ್.
ಹಾಂ.
ಏನ್ರಿ, ದೊಡ್ಡ ದೊಡ್ಡ ಸ್ಟಾರ್ಗಳು, ದೊಡ್ಡ ದೊಡ್ಡ ಫಿಲ್ಮ್ ಸ್ಟಾರ್ಗಳು, ದೊಡ್ಡ ದೊಡ್ಡ ರಾಜಕಾರಣಿಗಳು ಎಲ್ಲರೂ ತಿರುಗಾಡ್ದಂಥ ಗಾಡಿ ರೀ ಮಾರುತಿ 800 ಸರ್.
ಹಾಂ ರೀ. ಹೌದು.
ಇದ್ರ ಬಗ್ಗೆ ನಿಮ್ಗೆ ಎಲ್ಲ ಮಾಹಿತಿ ಕೊಡ್ತೇನೆ ರೀ.
ಹಾಂ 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 ರೀ.
MPF 5 engine ಅಂತಂದು ಐತೆ ಸರ್.
ಹಾಂ ರೀ.
ಬರೀ ನಿಮ್ಮ ಟೂ ವೀಲರ್ ಮೇಂಟೆನೆನ್ಸ್ದಾಗ ನೀವು ತಿರುಗಾಡ್ಬೋದು. ಈಗ ಹೆಂಗೆ ನೀವು ಈಗ ಟೂ ವೀಲರ್ ತೊಗೊಂಡು ತಿರುಗಾಡ್ತಿರಲ್ಲ, ಅದು ತಿರುಗಾಡ್ದಂಗೆ.
ಗಾಡಿ ಹೌದು,
ಯಾಕಂದ್ರೆ ನೋಡ್ರಿ, ನಿಮ್ಗೆ ಜೀರೋ ಮೇಂಟೆನೆನ್ಸೇ ಬರಲ್ಲ.
ಬಡವರದ್ದು ಒಂದು ಗಾಡಿ ಇದು. ಹಾಂ ಹಾಂ
ಬರ್ರಿ, ನಿಮ್ಗೆ ಗಾಡಿ ಬಗ್ಗೆ ಮಾಹಿತಿ ಹೇಳ್ತೀನಿ ಬರ್ರಿ. ನೋಡಿ ಸರ, ಬೋನೆಟ್ ತೆಗಿತೀನಿ.
ಹಾಂ ರೀ.
ಇಲ್ಲಿ ಬರ್ರಿ, ಇಲ್ಲಿ ಈ ಬೋನೆಟ್ ತೆಗೆದು ತೋರಿಸ್ತೀನಿ ನೋಡ್ರಿ. ಇದೈತಲ್ಲ ಇಂಜನ್, ಭಾಳ ಭಾರಿ ಸರ್ ಇಂಜನ್, ಸೂಪರ್ ಇಂಜನ್ ಇದೆ ನೋಡ್ರಿ ಸರ್. ಹೊಸ ಬ್ಯಾಟ್ರಿ ಹಾಕ್ಯಾವ ಸರ್.
ಹಾಂ ಹಾಂ ರೀ.
ಏನ್ರಿ ಆಗ MPF 5 engine ಸೂಪರ್ ಇದೆ ರೀ ಇಂಜನ್.
ಹಾಂ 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 ಹಾಂ.
ಏನ್ರಿ, ನೀವು ಬೆಂಗ್ಳೂರು ಹೋರಿ, ಬಾಂಬೆ ಹೋರಿ, ಎಲ್ಲ ಟೈರ್ ಎಲ್ಲ ಚಲೋ ಅದಾವ sir.
ಹ್ಞೂ,
Tyre 1 number condition tyre.
ಹೌದು ಹೌದು.
ಏನ್ರಿ, ಹಿಂದಿನ ಟೈರು ಚಲೋ ಅದಾವ್ರಿ.
ಹ್ಞೂ ಹ್ಞೂ.
ನೀವು ಎಲ್ಲಿ ಬೇಕಾದಲ್ಲಿ ಹೋಗ್ರಿ, ಭಾರಿ ಐತ್ರಿ, ಜೀರೋ ಮೇಂಟೆನೆನ್ಸ್ ಏನ್ರಿ.
ಇದು ರೀಪಾಸಿಂಗ್ ಮಾಡ್ಸಿರಲ್ಲ?
ಹಾಂ, ರೀಪಾಸಿಂಗ್ ಐತಿ ಸರ್, ರೀಪಾಸಿಂಗ್ ಐತ್ರಿ.
ಆಗೈತ್ರಾ?
ಇಲ್ಲಿ ಬರ್ರಿ, ಮುಂದೆ ಇನ್ನೂ ತೋರಿಸ್ತೀನಿ ಬರ್ರಿ ಗಾಡಿದು. ಹಾಂ, ಇದು ಶೀಟ್ ನೋಡ್ರಿ, ಬರ್ರಿ ಸರ್, ಒಳಗೆ ನೋಡಿ ಬರ್ರಿ.
ಇದು ಗಾಡಿ ಏನು?
ಶೀಟ್ ಕವರ್ಗಳು ಹೊಸ ಅದಾವ ಸರ್.
ಹಾಂ,
ಶೀಟ್ ಕವರ್ ಎಲ್ಲ ಹೊಸ ಅದಾವು.
ಇದು ಸಾವ್ಕಾರ, ಇದು ಗ್ಯಾಸ್ ಮ್ಯಾಗು ಅಥವಾ ಪೆಟ್ರೋಲ್ ಮ್ಯಾಗು?
ಹೇಳಿ ಸರ್. ಎರಡೂ ಐತಿ ಸರ್, 2 in 1.
ಎರಡು ಐತಿ.
ಈಗ ನೀವು ಪೆಟ್ರೋಲ್ ಮ್ಯಾಗೂ ಹೊಡಿಬೋದು, ಗ್ಯಾಸ್ ಮ್ಯಾಗೂ ಹೊಡಿಬೋದು.
ಹಾಂ,
ನೋಡ್ರಿ, ಗ್ಯಾಸ್ ಖಾಲಿ ಆಯ್ತಪ್ಪ ಅಂತಂದ್ರೆ ಪೆಟ್ರೋಲ್ ಮ್ಯಾಗ ಇಲ್ಲೊಂದು ಬಟನ್ ಇದೆ ಸರ್.
ಹೌದು ಹೌದು.
ಅದು ಗ್ರೀನ್ ಅಂದ್ರೆ ಗ್ಯಾಸ್ ಮ್ಯಾಗ, ನೀವು ರೆಡ್ ಹೊಡೆದ್ರೆ ಅಂದ್ರೆ ಪೆಟ್ರೋಲ್ ಮ್ಯಾಗ.
ಹಾಂ,
ಏನ್ರಿ, ಗ್ಯಾಸಿನ ಬಗ್ಗೆ ತೋರಿಸ್ತೀನಿ ಬರ್ರಿ ನಿಮಗೆ. ಇಲ್ಲಿ ಬರ್ರಿ ಸರ್.
ಗ್ಯಾಸ್ ಬಗ್ಗೆ ತೋರಿಸ್ತಾರೆ.
ನೋಡ್ರಿ, ಇದು ಗ್ಯಾಸ್ ಐತಿ ಸರ್.
ಹಾಂ, ಗ್ಯಾಸ್ ಐತಲ್ಲ.
ಏನ್ರಿ, ನೀವು LPG gas, ಗ್ಯಾಸಿನ ಮ್ಯಾಗ ನೀವು 25 ಲೀಟ್ರ್ ಮೈಲೇಜ್ ಕೊಡ್ತೈತ್ರಿ ಗ್ಯಾಸಿನ ಮ್ಯಾಗ.
ಹಾಂ ಹಾಂ ಹಾಂ.
ಪೆಟ್ರೋಲ್ ಮ್ಯಾಗ 20 ಕೊಡ್ತೈತ್ರಿ. ಏನ್ರಿ, ಭಾರಿ ಐತ್ರಿ, ನಂಬರ್ 1 ಗಾಡಿ ಐತಿ.
ಹ್ಞೂ,
ಮತ್ತು ಇಂಡಿಕೇಟರ್ ಎಲ್ಲ ಚಲೋ ಅದಾವ್ರಿ, ಪಾರ್ಕಿಂಗ್ ಎಲ್ಲ ಚಲೋ ಅದಾವ, ಏನು ಪ್ರಾಬ್ಲಮ್ ಇಲ್ಲ.
ಅಚ್ಚಾ ಅಚ್ಚಾ. ಹ್ಞೂ,
ಮತ್ತು ಕಾರ್ ಕಂಡೀಷನ್ದಾಗ ಐತಿ, ಗಾಳಿ ಕಂಡೀಷನ್ ಐತಿ.
ಗ್ಯಾಸದ್ದಂತೂ ಎಲ್ಲ ಆಯಿತು. ಇದು ಮಾಡಲ್ ಯಾವ್ದು ಇದು? ಯಾವ್ದಂದ್ರೆ ಮಾಡಲ್?
2007 ಸರ್ ಮಾಡಲ್ರಿ.
2007. ಹಾಂ.
ರೀಪಾಸಿಂಗ್ ಐತ್ರಿ 2028ರ ತನ ಇದ್ರ ರೀಪಾಸಿಂಗ್ ಐತ್ರಿ.
ಹ್ಞೂ ಹ್ಞೂ
ನೀವು ಎಲ್ಲಿ ಬೇಕಾದಲ್ಲಿ ಹೋಗ್ಬೋದು. RC book ಐತಿ, ಇನ್ಶೂರೆನ್ಸ್ ಐತಿ, ಎಲ್ಲ ಕ್ಲಿಯರ್ ಐತ್ರಿ ಡಾಕ್ಯುಮೆಂಟ್ಸ್.
ಹ್ಞೂ ಹ್ಞೂ.
ನಿಮ್ದು ಡ್ರೈವಿಂಗ್ ಲೈಸೆನ್ಸ್ ಐತಲ್ಲ ಸರ್?
ಎಲ್ಲ ಐತೆ, ಎಲ್ಲ ಐತೆ, ಡ್ರೈವಿಂಗ್ ಲೈಸೆನ್ಸ್ ಎಲ್ಲ ಐತಿ.
ಹಾಂ, ಇನ್ಶೂರೆನ್ಸ್ ಕ್ಲೈಮ್ ಆಗ್ತೈತ್ರಿ ಡ್ರೈವಿಂಗ್ ಲೈಸೆನ್ಸ್ ಇತ್ತಪ್ಪ ಅಂತಂದ್ರೆ. ಮತ್ತು ನೋಡ್ರಿ, ಒಳಗೆ ನಾವು ಇದು ಕುಣ್ಸೋದು ಸರ್, ಸೋನಿ ಮ್ಯೂಸಿಕ್ ಎಲ್ಲ ಸೋನಿ ಸಿಸ್ಟಮ್ ಅಗದಿ ಸ್ಮೂತ್ ಕುಂದಿರ್ತೈತಿ.
ಓ, ವೆರಿ ಗುಡ್. ಹಾಂ,
ನೀವು ಯಾವುದೇ ಹಾಡ ಹಚ್ಚಿದ್ರಪ್ಪ ಅಂತಂದ್ರೆ ಸ್ಮೂತ್ ಹಾಡ ಹತ್ತವ್ರಿ. ಎಲ್ಲ ಸೋನಿ ಅದಾವ್ರಿ ಸಿಸ್ಟಮ್. ಭಾರಿ ಸರ್, ನಂಬರ್ 1 ಐತಿ ಸರ್ ಗಾಡಿ. ನೀವು ತೊಗೊಂಡ್ರೆ ಅಂದ್ರೆ ಏನು ಪ್ರಾಬ್ಲಮ್ ಸರ್.
ರೈಟ್.
35,000 ರೂಪಾಯಿ ನೋಡ್ರಿ ಬೈಕ್ ಬರೋದಲ್ರಿ ಈಗಿನ ಕಾಲದಾಗ.
ಹೌದು ಹೌದು
ಅದಕ್ಕೆ ನಾನು ನಿಮ್ಗೆ ಏನೈತ್ಲ, ಇದು ಭಾಳ ಆದ್ರೆ 20,000 ರೂಪಾಯಿದಾಗ ಕೊಡ್ಲಾಕ್ತೇನೆ. ಯಾರು ತೊಗೋತೀರಿ ಅವ್ರು ತೊಗೋಬೋದು 20,000 ರೂಪಾಯಿದಾಗ.
ಬರೋದು. ಯಾಕಂದ್ರ ಒಂದು ಬಡವ್ರ ಗಾಡಿ ಇದ್ದಂಗ. ನಾವು ಯೂಟ್ಯೂಬರ್ ಅದೇವು, ಯೂಟ್ಯೂಬರ್ ಅದೇವು ನಾವು.
ಹಾಂ ರೀ,
ಈಗ ನಮಗ ಎಲ್ಲಿ ಮಟ್ಟ ಆದ್ರೆ ಬಡವರು?
20,000 ಸರ್ ಲಾಸ್ಟ್. ನಾ 35ಕ್ಕೆ ತೊಗೊಂಡು ಸರ್, 35ಕ್ಕೆ ತೊಗೊಂಡು ಮತ್ತೊಂದು 10-15 ಸಾವಿರ ರೂಪಾಯಿ ಖರ್ಚು ಮಾಡೇನಿ ರೀ.
ಹ್ಮ್
50,000 ರೂಪಾಯಿ ಖರ್ಚಾಗೈತೆ.
ಹ್ಮ್ ಹ್ಮ್
ಇವಾಗ ಹೊಸ ವರ್ಷ ಬಂದೈತಲ್ರಿ, ಅದಕ್ಕೆ ಈ ಗಾಡಿ ಮಾರಿ ನಾವು ಹೊಸ ತೊಗೋಬೇಕಂತೇಳಿ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಈ CNG ಗಾಡಿ ಬಿಟ್ಟನ್ರಿ ಈಗ ಮಾರುತಿ ಸುಜುಕಿದವ CNGದವ್ ಬಿಟ್ಟ, ಅದಕ್ಕೆ ಹೊಸ ತೊಗೋಬೇಕಂತ ಮಾಡೀನಿ. ಅದಕ್ಕೆ ನೀವು ಯೂಟ್ಯೂಬರ್ ಅದ್ರ ತಿಳತ್ತೀರಿ, ಅದಕ್ಕೆ ನಿಮ್ಗಾಗಿ ನಾ 20,000 ರೂಪಾಯಿ ಕೊಡ್ತೀನಿ.
ಹ್ಮ್ ಈಗ ನಮಗಾಗಿ ನಮ್ಮ ಅಣ್ಣ ತಮ್ಮರು ನೋಡಕತ್ತಾರಲ್ಲಿ, ಅವ್ರಿಗಾಗಿ ಏನ್ರಿ ಇದು ಒಂದು ರೇಟ್ ಜಮಾಯಿಸಿ ಏನೈತಲ್ಲ ಒಂದು ಕರೆಕ್ಟಾಗಿ ಹೇಳ್ಬಿಡ್ರಿ.
ಹ್ಞೂ ಹಾಂ ಹಾಂ ರೀ, ಹಾಂ ರೀ, ಹಾಂ ರೀ,
ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ತೋರಿಸಿದ್ದು ಎಲ್ಲ ಅದಾವು. ಏನು ನಾವ್ರು ತಗೊಳ್ಳಿ ಅಥವಾ ನಮ್ಮ ನೋಡುವ ಅಣ್ಣ ತಮ್ಮರು ತಗೊಳ್ಳಿ, ಒಟ್ಟು ಒಂದು ಮತ್ತೆ ಹೇಳ್ಬಿಡ್ರಿ.
ಹಾಂ ಹಾಂ. ನೋಡ್ರಿ ವೀಕ್ಷಕರೇ, ಎಲ್ಲ ಯೂಟ್ಯೂಬರ್ ಫ್ಯಾಮ್ಲಿಯವ್ರಿಗೆ ಹೇಳ್ತಾ ಇದ್ದೀನಿ, ತಾವು ಯಾರ್ಯಾರು ನೋಡ್ತಾ ಇದ್ದೀರಾ ವೀಕ್ಷಕರು, ಯೂಟ್ಯೂಬರ್ ಫಾಲೋವರ್ಸ್, ಯೂಟ್ಯೂಬರ್ ಸಬ್ಸ್ಕ್ರೈಬರ್ ಎಲ್ಲರಿಗೂ ಧನ್ಯವಾದಗಳು. ಈ ಮಾರುತಿ 800 ಏನು ನೋಡ್ತಾ ಇದ್ದಾರಲ್ಲ, ತುಂಬ ಚೆನ್ನಾಗಿದೆ. ಒಂದು ಫ್ಯಾಮಿಲಿ ಪ್ಯಾಕ್ ಅಂತೇಳಿ ಅನ್ಬೋದು ಇದು. ಒಂದು ಕುಟುಂಬ, ಒಂದು ಹೆಂಡತಿ, ಒಂದು ಮಗು, ಒಂದು ಇಬ್ಬರು ಮಕ್ಕಳು, ಒಂದು ಹೆಂಡತಿ, ಗಂಡ ಹೆಂಡತಿ ತಿರುಗಾಡ್ಬೋದು. ತುಂಬ ಚೆನ್ನಾಗಿದೆ ಗಾಡಿ. ಇವರು ಗೋಪಾಲ್ ಅನ್ನೋರು ಅಂತೇಳಿ ಇವರು ಬಂದಾರ. ಅದಕ್ಕಾಗಿ ಅಲ್ಲಿ ತಳಗ ನಂಬರ್ ಹಾಕಿರ್ತೀನಿ ರೀ ನಾ. ಇದು ವ್ಯಾಪಾರಕ್ಕೆ ತೆಗ್ದೇವಿ, ಬರೀ 20,000 ರೂಪಾಯಿಗೆ ಗಾಡಿ ಕೊಡ್ತಾ ಇದ್ದೀವಿ. ಯಾರು ಯೂಟ್ಯೂಬ್ ಸಬ್ಸ್ಕ್ರೈಬರ್ ನಮ್ಗೆ ಕಾಲ್ ಮಾಡ್ತೀರಿ, ಫಸ್ಟ್ ಅದಕ್ಕೆ ನಾವು ನಂಬರ್ ತಳಗೆ ಮೆನ್ಷನ್ ಮಾಡಿರ್ತೀವಿ, ಅವರಿಗೆ ನಾವು 20,000 ರೂಪಾಯಿದಾಗ ಕೊಡ್ತಾ ಇದ್ದೀವಿ ಗಾಡಿ. ಕಾಲ್ ಮಾಡಿರಿ, ಕಾಲ್ ಮಾಡಿಬಿಟ್ಟು ಕೇಳ್ರಿ, ಬುಕ್ಕಿಂಗ್ ಮಾಡಿರಿ, ಕೊಡ್ತಾ ಇದ್ದೀವಿ. ಇದು ಗಾಡಿ ಕೊಟ್ಟು ನಾವು ಬೇರೆ ತೊಗೋತಾ ಇದ್ದೀವಿ. ಮಾರುತಿ 800 ಅಂತೇಳಿ ಐತಿ ಇದು ಗಾಡಿ. ತುಂಬ ಇದರಲ್ಲಿ ಫೆಸಿಲಿಟಿ ಭಾಳ ಭಾರಿ ಇದೆ, ನೀವು ಬಂದು ಚೆಕ್ ಮಾಡ್ಬೋದು. ನಿಮಗೆಲ್ಲ ತೋರಿಸ್ತೀನಿ ಇದರಲ್ಲಿ. ಯಾಕಂದ್ರೆ ಇಂಜಿನು MPFI engine ಅಂತಿದೆ, ಅದು ಆಯಿಲ್ ಚೇಂಜ್ ಇದೆ, ಮತ್ತು ಎಲ್ಲ ಸ್ವಚ್ಛ ಇದೆ ಗಾಡಿ. ಮತ್ತು ಹಿಂದೂ ಎಲ್ಲ ಡಿಕ್ಕಿ ಒಳಗೆ ಗ್ಯಾಸ್ ಇದೆ, ಪ್ರತಿಯೊಂದು ಅವೈಲೇಬಲ್ ಇದೆ. ಅದಕ್ಕಾಗಿ ವೀಕ್ಷಕರಲ್ಲಿ ವಿನಂತಿ ಮಾಡ್ಕೊಳ್ಳೋದಂದರೆ ತೆಳಗೆ ನಂಬರ್ ಕೊಟ್ಟಿರ್ತೀನಿ, ದಯವಿಟ್ಟು ನಾವು ಬಂದು ಕಾಲ್ ಮಾಡಿ ನೀವು ಗಾಡಿ ಬಂದು ನೋಡ್ಬೋದು ಯಾರಾದರೂ ತೊಗೋತಿದ್ರೆ. ಅದಕ್ಕೆ ಸರ್ 20,000ಕ್ಕೆ ಗಾಡಿ ಕೊಡ್ತಾ ಇದ್ದೀನಿ. ನೀವು ತೊಗೋತೀರಾ ಅಥವಾ ಏನು ನಿಮ್ಮ ಸಬ್ಸ್ಕ್ರೈಬರ್ಗಳಿಗೆ ಇಸು ಕೊಡ್ತೀರಾ?
ಅದೇ ಅದೇ ಸಾಹೇಬ್ರ, ನಾವು ವಿಚಾರ ಮಾಡ್ತೇವೆ, ನಮ್ದೇನು ನೋಡಕತ್ತಾರ ಅಂತಂಬ್ರು ಏನ್ರಿ, ಅವ್ರಿಗೂ ವಿಚಾರ ಮಾಡ್ತೇವೆ ಏನ್ರಿ.
ಹ್ಞೂ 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 ಯಾಕಂದ್ರೆ
ಗಾಡಿ ಗಾಡಿ ಸೂಪರ್ ಐತ್ರಿ, ಎಲ್ಲ ಭಾರಿ ಬೆಸ್ಟ್ ಐತ್ರಿ, ಟೈರ್ಗಳು ಕರೆಕ್ಟ್ ಅದಾವು ಏನ್ರಿ, ಒಳಗೆ ಎಲ್ಲಾನು ಏನು ಗಾಡಿ ಓಕೆ ಐತಿ.
ಎಲ್ಲ ಬರ್ರಿ, ನಿಮಗೆ ನಾ ತೋರಿಸ್ತೇನೆ ಈ ಗಾಡಿ. ಈ ಪ್ರಿಂಟ್ ಆಗಿ ತೋರಿಸ್ಬರ್ರಿ ಸರ್. ಈ ಕಡೆ ಬರ್ರಿ, ಕಡೆ ಹಾಂ, ಈ ಸೈಡ್ ನೋಡ್ರಿ, ಇಲ್ಲಿ ಟೈರ್ ನೋಡ್ರಿ ಸರ್, ಟೈರ್ ನಂಬರ್ 1 ಇದೆ.
ಹಾ, ಫ್ರಂಟ್ ಆ ಫ್ರಂಟ್ ತೋರ್ಸ್ರಿ. ಹೌದು, ನಂಬರ್ 1 ಟೈರ್ ಎಲ್ಲ ಟ್ಯೂಬ್ಲೆಸ್ ಟೈರ್ ಅದಾವ್ರಿ, ಟ್ಯೂಬ್ಲೆಸ್ ಟೈರ್ ಅದಾವು.
ಮತ್ತು ಹಾಂ ಎಲ್ಲ ಟ್ಯೂಬ್ಲೆಸ್ ಟೈರ್ ಇದೆ ಗಾಡಿ ಒಳಗೆ ಎಲ್ಲ.
ಹಾ
ಇಲ್ಲಿ ಬರ್ರಿ ಸರ್, ಈ ಸೈಡ್ ಬಂದು ತೋರಿಸ್ಬರ್ರಿ, ಇಲ್ಲಿ ಒಳಗಡೆ ತೋರಿಸ್ರಿ ಯಾವ ರೀತಿ ಇದೆ ನೋಡ್ರಿ.
ನೋಡ್ರಿ ಗಾಡಿ
ಒಳಗಡೆ ಎಲ್ಲ ಸೀಟ್ ಕವರ್ ಎಲ್ಲ ಸ್ವಚ್ಛ ಇದೆ. ಸ್ನೇಹಿತರೆ, ನಮ್ಮ ಫಾಲೋವರ್ಸ್ ಆದಂಥ ಸಬ್ಸ್ಕ್ರೈಬರ್ಗಳಿಗೆ ನಾ ಇದು ಬರೀ 20,000 ರೂಪಾಯಿದಾಗ ವ್ಯಾಪಾರ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನಾ 35,000 ರೂಪಾಯಿದಾಗ ಗಾಡಿ ತೊಗೊಂಡಿದ್ದೆ. ಅದಕ್ಕಾಗಿ ನಾ ಈ ಹೊಸ ವರ್ಷಕ್ಕೆ ಹೊಸ ಗಾಡಿ ತೊಗೋಬೇಕಂತೇಳಿ ನಿರ್ಧಾರ ಮಾಡೀನಿ. ಅದಕ್ಕೆ ನಮ್ಮ ಆತ್ಮೀಯ ಗೆಳೆಯರಾದಂಥ ಗೋಪಾಲ್ ಅನ್ನೋರು ಗಾಡಿ ನೋಡಿ ತೊಗೋತೀನಿ ಅಂತೇಳಿ ಬಂದಿದ್ದಾರೆ. ಬಟ್ ನಾ ಏನಂತೀನಿ, ನಮ್ಮ ಫಾಲೋವರ್ಸ್ಗಳು ಸಬ್ಸ್ಕ್ರೈಬರ್ಗಳಿಗೆ ಗಾಡಿ ಕೊಡ್ಬೇಕಂತೇಳಿ ಮಾಡ್ತಾ ಇದ್ದೀನಿ. ಅದಕ್ಕೆ ಗೋಪಾಲಣ್ಣ, ನೀವು ತೊಗೋತಿರೋ ಅಥವಾ ಏನೋ ನಮ್ಮ ಫಾಲೋವರ್ಸ್ಗಳಿಗೆ ಸಬ್ಸ್ಕ್ರೈಬರ್ಗಳಿಗೆ ಕೊಡ್ಲೋ ನಾ ಗಾಡಿ?
ಚೀಪ್ ಆ್ಯಂಡ್ ಬೆಸ್ಟ್ ಅಂದ್ರು ಒಂದು 3 ವರ್ಷದ ಗಾಡಿ 30,000 ರಿಂದ 40,000 ರೂಪಾಯಿ ಟೂ ವೀಲರ್ ಬೀಳ್ತೈತಿ. 20,000 ರೂಪಾಯಿದಾಗ ಇಂಥ ಬಂಗಾರ ಅಂತ ಗಾಡಿ, ಅದು ಟೈರ್ ಟ್ಯೂಬ ಎಲ್ಲಾನು ಏನೈತಲ್ಲ ಟ್ಯೂಬ್ಲೆಸ್ ಐತಿ, ಫಸ್ಟ್ ಕ್ಲಾಸ್ ಎಲ್ಲ ಒಳಗೆ ಏರ್ ಕಂಡೀಷನ್ ಗಾಡಿ ಐತಿ, ಫಸ್ಟ್ ಕ್ಲಾಸ್ ಐತಿ.
ಹ್ಞೂ
ಏನು ನಮ್ಮ ಹೆಣ್ಮಕ್ಳು ಬರೀ ನೋಡಿದ್ರೆ ಬಿಡುದಿಲ್ಲ. ಈಗ ಒಂದು ಟೂ ವೀಲರ್ ತಗೋಬೇಕಂತೇಳಿ ನಾನು ನಿಂತಿದ್ದೆ. ಈ ಸದ್ಯ ಹೆಣ್ಮಕ್ಳು ಕರ್ಕೊಂಡ್ ಬರ್ತೀನಿ, ಭೇಟಿ ಮಾಡಿಸ್ತೀನಿ.
ಹಾಂ, ನೀವೇ ತೋತ್ರಿ ಗಾಡಿ?
ಹ್ಞೂ ಅಂದ್ರ ಓಕೆ.
ಹಾಂ,
ಈ ಬಂಗಾರ ಅಂತ ಗಾಡಿ ಬಿಡದ್ ಬಿಡಿಸಿದ್ದು. ಯಾಕಂದ್ರ ಇಂಥ ಗಾಡಿ 20,000 ರೂಪಾಯಿದಾಗ ಖುಷಿ ಇವತ್ತ.
ಇಲ್ಲ, ನಾ ನಮ್ಮ ಫಾಲೋವರ್ಸ್ಗಳು ಸಬ್ಸ್ಕ್ರೈಬರ್ಗಳು ಕೊಡ್ಬೇಕಂತ ಮಾಡೀನಿ ನಾ ಗಾಡಿದು.
ನಿಂದ್ರಿ, ಈಗ ನಂದ್ರ ಮುಗಿಸ್ರಿ ಮೊದಲು.
ಹಾಂ,
ನಾ ಎಲ್ಲಿದ್ ಬಂದಿನಿ?
ಎಲ್ಲಿದು?
ಎಲ್ಲಿದತ್ ಸಾವಿರ ನೀವು ಹುಡ್ಕಾಡ್ಬೇಕಾದ್ರೆ ಚಂತಾನ ಇವತ್ತು ಒಂದ್ ದಿವ್ಸ ಹೋಗೈತಿ. ಇವತ್ತು ಸಿಕ್ಕಿರಿ ದೇವ್ರಂಗ. ತಡ್ರಿ, ನಮ್ಮ ಹೆಣ್ಮಕ್ಳು ಕರ್ಕೊಂಡ್ ಬರ್ತೀನಿ.
ಈಗ ಕರ್ಕೊಂಬರ್ತೀರಿ?
ಕರ್ಕೊಂಡು ಈ ಸಲ ಜಾಗ ಮೇಲೆ ಕರ್ಕೊಂಡ್ ಬರ್ತೀನಿ. ಕರ್ಕೊಂಡ್ ಬಂದ್ ಏನೈತಲ್ಲ ಒಂದ್ ವ್ಯವಹಾರ ಮುಗಿಸ್ತೀನಿ. ನಮ್ದು ಫೇಲ್ ಆಯ್ತು ಅಂದ್ರೆ ಅಲ್ಲಿ ಮಾತಾಡಕತ್ತಿರೋ ಜೋಡಿ. ನಾ ಹೋಗಿ ಬರ್ತೀನಿ. ಸಿದ್ದು ನಿಂದ್ರ ಬಾ. ಮಲು, ಏ ಮಲಸ್ರಿ ಬಾ ಇಲ್ಲಿ, ನಿಂಗೆ ಒಂದು ಸಂತೋಷ ಸುದ್ದಿ ಹೇಳ್ತೀನಿ ಬಾ.
ಹಾ ರೀ.
ಇವತ್ತ ತೆಗೀತಿ, ಇವತ್ತ ನೀ ಏನು ಹೇಳಿದ್ದಿಲ್ಲ ಎಲ್ಲಾನು ತೆಗೀತಿ ಬಾ ಇಲ್ಲಿ.
ಹೌದಾ? ನಾನು ರೆಡಿ ಆಗಿ ಕುಂತೀನಿ ಅದಕ್ಕೆ.
ಏ ಭಾರಿ ಬೆಸ್ಟ್.
ಹಾ,
ನಾನು ನಿಮ್ಗೆ ಹೇಳಿದ್ನಿಲ್ಲ, ಮದುವೆ ಆದನ್ ಸುಟ್ಟು ನೀವ್ ಏನ್ ಕೊಡಿಸ್ತೀರಿ ನನ್ನ, ಎಲ್ಲಿ ಕರ್ಕೊಂಡು ಹೋಗ್ತೀರಿ, ಎಲ್ಲಿ ಕರ್ಕೊಂಡು ಹೋಗಿಲ್ಲ, ಬರೀ ಅದೇತಿದ್ದಿಲ್ಲ.
ಮತ್ ಏನ್ ಕೊಡ್ಸಿರ್ ನೀವು? ಬರೀ ಇದೇ ಆಯ್ತು.
ಇವತ್ತ ಒಬ್ರು 20,000 ರೂಪಾಯಿದಾಗ ಮಾರುತಿ ಕಾರ, ಎಂತ ಕಾರ್ ಐತಿ, ನೀ ನೋಡಿದ್ರೆ ಬಿಡುದಿಲ್ಲ ಅಂತ ಕಾರ್, ಚೀಪ್ ಅಂಡ್ ಬೆಸ್ಟ್ ಒಳಗ.
ಹ್ಮ್
ಆ ಕಾರ್ ತಗೊಂಡು ನಿನ್ನ ಆ ಕಾರ್ನ್ಯಾಗ ಕೊಡಿಸ್ಕೊಂಡು ಡಿಂಗ್ ನಿಕ್ಕಲ್ ಡಿಂಗ್ ಹನುಮನಿಗೆ ಹೋಗಿ ಇವತ್ತ.
ಹ್ಮ್
ನಮ್ಮ ಮದ್ವಿ ಮೊದಲನೇ ಸಲ ಇವತ್ತೇ ನೋಡು.
ನೋಡು ನಡ್ರಿ, ನೋಡ ನೋಡ ನಡಿ ಓ ಮಾರಾಯ,
ಬಾ, ಕಾರ್ ತೋರಿಸ್ತೀನಿ, ನೀ ನೋಡಿದ್ರೆ ಏನೈತಿ ಮಾಲಾಶ್ರೀ.
ನಡ್ರಿ ನೋಡು. ಫಸ್ಟ್ ನೋಡ ನೋಡು ನಡಿ.
ಬಾ.
ಇದು ಆ ಡಬ್ಬಾ ಗಾಡಿ.
ಡಬ್ಬ ಅನ್ಬೇಡ, ಮಸ್ತ್ ನಂಬರ್ 1 ಮಾರುತಿ ಕಾರ. ಒಳಗ ನೋಡಿದ್ರೆ ನೀ ಏನೈತಿದಿ, ಭಾರಿ ಕಾರ್ ಐತಿ. ಆ ಕಾರ್ನವ್ರು ಕರೀಲ ಕರೀಲ.
ಬರ್ರಿ ನೋಡು, ಕರಿ ನೋಡುನು. ಹಾ
ಏ ಅಣ್ಣ, ಏ ಕಾರ್ ಮಾಲಕ, ಏ ಅಣ್ಣ ಬಾಯ್ಲಿ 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 ಬರ್ರಿ ಅಣ್ಣ. ಎಲ್ಲಿ ಹೋಗಿದ್ರಿ? ನಮ್ಮ ಹೆಣ್ಮಕ್ಳು ಕರ್ಕೊಂಡ್ ಬಂದೀನಿ. ಕಾರ್ ನೋಡಿ ಖುಷಿ ಆದ್ರು.
ಹಾಂ
ಇಂಥ ಕಾರ್ ಅಣ್ಣವ್ರು ನಮಗ್ ಕೊಡಕತ್ತಾರ 20,000 ರೂಪಾಯಿದಾಗ ಅದು.
ಸರ್, ಇದು 20,000 ರೂಪಾಯಿ ಕೊಡಾಕ್ತೇವೆ.
ಹಾ ರೀ, ಹಾ
ನಮ್ಮ ಸಬ್ಸ್ಕ್ರೈಬರ್ಗಳಿಗೆ ಫಾಲೋವರ್ಸ್ಗಳಿಗೆ ಕೊಡ್ಬೇಕಂತ ನಾ ಮಾಡೀನಿ. ಮತ್ತು ನೀವು ತಗೋತಿದ್ರ ಮೇಡಮ್ ಅವ್ರಿಗೆ ಇಷ್ಟ ಆಗೈತಿಲ್ಲ ಕೇಳ್ರಿ. ಯಾಕಂದ್ರೆ ಇವತ್ತ 31 ತಾರೀಕು, ಇವತ್ತೇ ವ್ಯಾಪಾರ ಮಾಡ್ತಾ ಇದ್ದೆ ನಾ ಗಾಡಿ. ಯಾಕಂದ್ರೆ ನಾಳೆಗೆ 1ನೇ ತಾರೀಕು ಐತಿ.
ಹಾ ರೀ,
ನಾಳೆ ಅಂತಲೇ ನನಗೆ ನೀವು ರೊಕ್ಕ ಕೊಡ್ಬೇಕು.
ಹ್ಞೂ ರೀ. ನಮ್ಮ ಮಾಲಸ್ರಿನ ಮೊದಲು ಒಂದು ಮಾತ ನಮ್ಮಕ್ಕಿನ ಕೇಳ್ಬೇಕ ಬೇಡ.
ಹಾಂ ಹಾಂ,
ನಮ್ಮಕ್ಕಿ ಎಸ್ ಅಂದ್ಲು. ಈ ಸದ್ಯ ಜಗತ್ನಾಗ ಬಂಡಲ್ ಇಟ್ಕೊಂಡ್ ಬಂದೀನಿ.
ರೊಕ್ಕ ತಂದಿರಿ?
ಹಾ, ಬೇಗ ರೊಕ್ಕ ಇಟ್ಕೊಂಡೇ ಬಂದೀನಿ. ಅದಕ್ಕೆ ನಮ್ಮಕ್ಕಿ ಪಾಸ್ ಮಾಡಿ ಒಂದಿಟ್ಟು.
ಹಾಂ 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 ಹಾಂ,
ಗಾಡಿ ಅಂತೂ ಭಾರಿ ಐತಿ. ಹಂಗೈತಿ ಮಾಲಸ್ರಿ ಗಾಡಿ?
ನೋಡೋಣ ಬರ್ರಿ, ಒಂದ್ ರೌಂಡ್ ಚಂದ.
ಸೂಪರ್ ಐತಿ. ಬಾ ಬಾ ನೋಡಿ ಬರೋಣ ಬಾ.
ಹಾ ನೋಡೋಣ ಬರ್ರಿ ಒಂದ್ ರೌಂಡ್.
ನೋಡಾಗ ಎಲ್ಲ ಕಡೆ ನೋಡ್ಕೊ, ಗಾಡಿ ಎಷ್ಟು ಭಾರಿ ಐತಿ. ಹಾ, ಮಸ್ತ್ ಐತಿ ಗಾಡಿ. ಗಾಡಿ ಅಂದ್ರೆ ಗಾಡಿ ಏನು ಏನು ಒಂದು ಬಡವರಿಗೆ ಒಂದು ರಥ ಇದ್ದಂಗೆ ಇದು ಗಾಡಿ.
ಫ್ಯಾಮಿಲಿ ಪ್ಯಾಕ್ ಸರ್, ಒಂದು
ಫ್ಯಾಮಿಲಿ ಒಟ್ಟ
ಫ್ಯಾಮಿಲಿ ಪ್ಯಾಕ್.
ಗಂಡ, ಒಂದು ಹೆಂಡತಿ, ಒಂದ್ ಎರಡು ಮಕ್ಕಳು ತಿರ್ಗಾಡ್ಬೋದ್ರಿ ಗಾಡಿ ಒಳಗೆ.
ಹಾ ಹಾ, ಮಾತ್ರ
ಏನ್ರಿ?
ಭಾರಿ ಐತಿ ಗಾಡಿ.
ನಮ್ಮ ಫ್ಯಾಮಿಲಿ ಕರೆಕ್ಟ್ ಆತ ಬಿಡ್ರಿ.
ಏನ್ರಿ ಕರೆಕ್ಟ್ ಐತಿ ಮಾಲಸ್ರಿ? ನಿನಗೆ ಓಕೆ? ನಿನಗೆ ಓಕೆ ಅಂದ್ರೆ ನನಗೆ ಓಕೆ.
ಹಾ ರೀ, ಓಕೆ.
ಎಣಿಸ್ ಬಿಡೋಣ ರೊಕ್ಕ.
ಹಾ ರೀ,
ನಮ್ಮ ಮಾಲಸ್ರಿ ಎಸ್ ಅಂದ್ಲು.
ಹ್ಞೂ, ರೊಕ್ಕ ಇವತ್ತೇ ಕೊಡ್ಬೇಕು ಸರ್.
ಏನ
ನೀವೆಲ್ಲರೂ ಲೇಟ್ ಮಾಡಿದ್ರೆ ನಡೆಯಲ್ಲ ನಮಗೆ.
ಯಪ್ಪ, ಎಷ್ಟು ಸಲ ಹೇಳ್ಬೇಕು ಅಣ್ಣ ನಿನಗ? ಈ ಗಾಡಿ ನಾವು ಒಯ್ದೇ ಬಿಡ್ತೇವು ಈ ಸದ್ ಕೂತು.
ಯಪ್ಪ ನಾವೆಲ್ಲ ಓಡತ್ತೀವಿ.
ಒಯ್ದೇ ಬಿಡ್ತೀರಿ?
ಈಗ ಹತ್ತು ಹೊಟ್ಟೆ ಬಿಟ್ಟೇವು. ಆಗ ಸುಳ್ಳು ಹೇಳ್ತೇನ? ಆ
ಎಣ್ಸೆ ಬಿಡ್ರಿ ಮತ್ತೆ.
ಓ, ರೊಕ್ಕ ತಂದೇ ಬಿಟ್ರಿ?
ಬರೇ 2-2 ಸಾವಿರ ರೂಪಾಯಿ ಇದು. ಏನ ಆಗ ಮಲಾಸ್ರಿ ಎಣಿಸ್ ಕೊಟ್ಬಿಡು ಹೋಲಿ. <laughs> ಏನ ತಿಳ್ಕೊಂಡಾರ ಅವರು? ನಾವು ತಗೊಳು
ಕಡಿಮೆ ಮಾಡ್ರಲ್ರಿ.
ಕಡಿ 20,000 ರೂಪಾಯಿ ಮತ್ತೆ ಕಡಿಮೆ ಮಾಡ್ಬೇಕ್ರಿ?
ಕೊಟ್ಬಿಡು ಮಲಸ್ರಿ ಹೋಲಿ.
ಹೆಂಗ್ರಿ? ಮೊದಲೇ ನಾ 35,000 ರೂಪಾಯಿ ತೊಗೊಂಡು 20,000 ರೂಪಾಯಿ ಗಾಡಿ ಕೊಡತ್ತೀನಿ.
ಗಾಡಿ
ನಮ್ಮ ಯಜಮಾನ್ರು ದೊಡ್ಡ ಮನುಷ್ಯನವ್ರು.
ಕೊಟ್ಬಿಡು.
ಯಾರ ಮನ್ಸಾಗ
ಗಾಡಿ ತೊಗೊಂಡ್ ಬಿಡ್ತೀರಿ?
ಗಾಡಿ ಹತ್ತಿ ಬಿಡ್ತೇವೆ, ಚಾವಿ ಕೊಟ್ಟು ನಡೆದು ಬಿಡ್ರಿ ಇನ್ನು.
ಹೊಸ ವರ್ಷ ಶುಭಾಶಯಗಳು ರೀ.
ಶುಭಾಶಯಗಳು, ಶುಭಾಶಯಗಳು, ದೇವ್ರು ಒಳ್ಳೇದು ಮಾಡಲಿ.
ಗಾಡಿ ತೊಗೊಂಡ್ರಿ ಮೇಡಮ್, ಹೊಸ ವರ್ಷ ಶುಭಾಶಯಗಳು. ನಾವು ಹೆಣ್ಮಕ್ಳಿಗೆ ಕೈ ಕೊಡ್ಸಲ್ರಿ.
ಇದಕ್ಕೆತ್ಲ ಇದು ಇದಕ್ಕೆ
ನಮಸ್ಕಾರ. ನಾವು ಹೊಸ ವರ್ಷದ ತೊಗೋತೇನೆ ರೀ, ಹೊಸ ವರ್ಷಕ್ಕೆ ಹೊಸ ಗಾಡಿ ತೊಗೋತೇನೆ ರೀ ನಾ.
ಹಾಂ ತೋರಿ.
Thanks. ನಿಮ್ಮ ಗಾಡಿ ಚಾವಿ ಕೊಡ್ತೇನೆ ರೀ.
ಹಾಂ, ಗಾಡಿ ಚಾವಿ ಕೊಡ್ರಿ.
ಗಾಡಿ ಚಾವಿ ತೊಗೊಂಡು ಎಂಜಾಯ್ ಮಾಡ್ರಿ. ಫ್ಯಾಮಿಲಿ ಪ್ಯಾಕ್ ಐತಿ, ನೀವು ಇವರು ತೊಗೊಂಡು ಹೋಗಿ ಬರ್ರಿ.
ಸರಿ, ಆಯ್ತು.
Thanks ಗಾಡಿ ತೊಗೊಂಡಿದ್ದಕ್ಕೆ.
ದೇವ್ರ.
ಅಂಬಾಜಿ ಗಾಡಿ ವ್ಯಾಪಾರ ಮಾಡಿನಪ್ಪ, ಅವ್ರಿಗೆ ಶುಭಾಶಯಗಳು ತಿಳಿಸೋರಿಗೆ.
ಹಾಂ ಹಾಂ, ಒಳ್ಳೇದಾಯ್ತು.
ನನ್ನ ಕಮಿಷನ್ ಏನಾದ್ರು ನಮಗೆ ಮುಟ್ಟಿಸ್ಬೇಕ್ರಿ ಸರ್.
20,000ದ ಕಮಿಷನ್.
ಗಿರಾಕಿ ತಂದ ನಾನೇ ಇಲ್ಲ.
ನೋಡಿ ಹೆಂಗೆ.
ಹಾಂ, ಆಯ್ತು ಆಯ್ತು, ಕೊಡೋಣ ತಗೋರಿ, ಕೊಡೋಣ.
ಹಾಂ, ಕಮಿಷನ್ ಏಜೆಂಟ್ರಿ ಅವರು.
ಬರ್ರಿ, ನಿಮ್ಮ ಗಾಡಿ ಚಲೋ ಸಿಕ್ತಿಲ್ರಿ ಗಾಡಿ?
ಹಾಂ, ತಗೋರೋ ಮಾರ, ನೀನೇ ಹೊಡಿ ಗಾಡಿ, ನೀನೇ ಹೊಡಿ, ನಾವು ಹಿಂದೆ ಕೊಡಿರ್ತೀವಿ, ಹಿಡಿ ಚಾಲು ನೀನೇ ಮಾಡು ಬಾ.
ನಿಮ್ಮ ಮನೆಗೆ ಒಯ್ದು ಹಚ್ಚುತ್ತೇನೆ.
ಹಾ, ಮನೆ ಹೋದಕ್ಕಾಗತ್ ನಡಿ.
ಆಯ್ತು.
ನೋಡು ಗಾಡಿ ಬಾ ಮಲತ್ರಿ, ಹೋಗೋಣ. ಗಾಡಿ ತಗೊಂಡೆವು ನಾಳೆಗೆ ಎಲ್ಲ ಓಡಿ.
ನಮಸ್ಕಾರ ಸ್ನೇಹಿತರೆ, ನಾನು ಆನಂದ್ ಶಾಪುರ್ ಮಾತಾಡ್ತಾ ಇರೋದು. ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಹೊಸ ವರ್ಷ ಒಳ್ಳೆಯದನ್ನು ತೊಗೊಂಬರ್ಲಿ, ಕೈಯನ್ನು ಮರೆತು ಎಲ್ಲರಿಗೆ ಸಿಹಿಯನ್ನು ಬರಲಿ ಹೊಸ ವರ್ಷಕ್ಕೆ ಎಲ್ಲರಿಗೆ ಅಂತೇಳಿ ನಾ ದೇವರಲ್ಲಿ ಆಶಿಸ್ತಾ ಇದ್ದೀನಿ. ಅದೇ ರೀತಿ 2024ರಲ್ಲಿ ನಾ ಗಾಡಿ ವ್ಯಾಪಾರ ಮಾಡೀನಿ. ಗೋಪಾಲಣ್ಣವ್ರು ಒಂದು ಎರಡು ಮಾತು ಮಾತಾಡ್ತಾರೆ, ಮಾತಾಡ್ರಿ ಗೋಪಾಲಣ್ಣವ್ರು.
ಎಲ್ಲ ಅಣ್ಣ ತಮ್ಮಂದರಿಗೆ ನನ್ನ ನಮಸ್ಕಾರಗಳು. 2024ರದ ಒಂದು ಹೊಸ ವಿಷಯ ಏನು, ನಮ್ಮ ಆನಂದ್ ಅಣ್ಣವರು ಚೀಪ್ ಆ್ಯಂಡ್ ಬೆಸ್ಟ್ ಒಳಗೆ ನಾನು ಒಂದು 20,000 ರೂಪಾಯಿ ಗಾಡಿ ನಾನು ಕೊಟ್ಟರವರು ಏನು, ಇದೇ ಒಂದು ಸಂತೋಷ. ಆಮೇಲೆ ಇದೇ ಥರ ನಾವು ಮುಂದೆ ಬೆಳಿತೇವಂತ ನಮ್ಮ ಅಂಬಾಜಿಯವರು ಒಂದು ಎರಡು ಮಾತು ಮಾತಾಡ್ತಾರೆ.
ಗೋಪಾಲ್ ಅಣ್ಣವ್ರು ಕಾರ್ ಬೇಕಂತ ಹೇಳಿದ್ರು, ಅದಕ್ಕೋಸ್ಕರ ಕರ್ಕೊಂಬಂದ್ ಕಿಸಿ ಆನಂದ್ ಅಣ್ಣವ್ರಿಗೆ ಭೇಟಿ ಮಾಡಿಸಿ ಅವ್ರಿಗೆ ಕಡೆ ನಾ ಕಾರ್ ಕೊಡಿಸುವಂತ ಕೆಲಸ ಮಾಡೀನಿ, ಅವ್ರು ಕೊಟ್ಟಾರ. ಹಾಗಾಗಿ ಆನಂದ್ ಅಣ್ಣವ್ರಿಗೆ ತುಂಬ ತುಂಬ thanks ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.